ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕತೆ ಗೂಬೆಯ ಕತೆ. ಬನ್ನಿ, ಇವತ್ತು ಗೂಬೆ ಯಾಕೆ ರಾತ್ರಿ ಹೊತ್ತು ವಾಸ ಮಾಡುತ್ತೆ ಅಂತ ನಿಮಗೆ ತಿಳಿಸ್ತೀನಿ. ಬನ್ನಿ, ಯಾವ ಥರ ಏನಕ್ಕೆ ಅಂತ ನೋಡೋಣ. ಒಂದೂರಿನಲ್ಲಿ ಒಂದು ಕಾಗೆ ಇತ್ತು. ಅದರ ಸ್ನೇಹಿತ ಒಂದು ಗೂಬೆ. ಒಂದು ದಿವಸ ಗೂಬೆ ಹೋಗಿ ಯಾರದೋ ಮನೆ ಮೇಲೆ ಕೂತಿತು. ಅವರ ಮನೆಯಲ್ಲಿ ಒಬ್ಬ ಪುಟ್ಟ ಹುಡುಗ ಗೂಬೆ ಕೂಗಿದ್ದನ್ನು ಕೇಳಿದ. ಹೊರಗೆ ಬಂದು ನೋಡಿದ್ರೆ ಮನೆ ಮೇಲೆ ಗೂಬೆ ಕೂತಿತ್ತು. ಅದರ ದುಂಡಾದ ಕಣ್ಣುಗಳು ಗೋಲಿಯ ಹಾಗೆ ಕಂಡವು. ಆ ಹುಡುಗ ತನ್ನ ಹತ್ತಿರ ಇದ್ದ ಕಾವಣೆಗೆ ಹೆಂಟೆ ಸಿಕ್ಕಿಸಿ ಗೂಬೆಗೆ ಹೊಡೆದ. ಆ ಮಣ್ಣು ಹೆಂಟೆ ಗೂಬೆ ಕಣ್ಣಿಗೆ ಅಂಟಿಕೊಂಡು ತುಂಬಾ ನೋವಾಯಿತು. ಅದು ನರಳುತ್ತಾ ತನ್ನ ಗೆಳೆಯ ಕಾಗೆಯ ಹತ್ತಿರ ಹೋಯಿತು. ಏನಾಯಿತು ಅಂತ ಕಾಗೆ ಕೇಳಿತು. ಅದಕ್ಕೆ ಗೂಬೆ, ಒಬ್ಬ ಹುಡುಗ ಕಣ್ಣಿಗೆ ಹೊಡೆದ ಅಂತ ಎಂದು ಹೇಳಿ ತುಂಬಾ ನೋವಾಗುತ್ತಿದೆ ಎಂದಿತು. ಆಗ ಕಾಗೆ, ಏನು ಯೋಚನೆ ಮಾಡಬೇಡ, ಕೋಗಿಲೆ ಹತ್ರ ಹೋಗೋಣ, ಕೋಗಿಲೆಗೆ ತುಂಬಾ ಔಷಧಿ ಗೊತ್ತಿದೆ ಎಂದು ಹೇಳಿ ಕೋಗಿಲೆ ಹತ್ತಿರ ಕರೆದುಕೊಂಡು ಹೋಯಿತು. ಡಾಕ್ಟರ್ ಕೋಗಿಲೆ ಗೂಬೆಯ ಕಣ್ಣನ್ನು ಪರೀಕ್ಷೆ ಮಾಡಿ, ಔಷಧಿ ಏನೋ ಹೇಳ್ತೀನಿ, ಆದರೆ ದುಡ್ಡು ಕೊಡಬೇಕು ಅಂತ ಹೇಳಿತು. ಅದಕ್ಕೆ ಕಾಗೆ, ಮೊದಲು ವಾಸಿ ಮಾಡು ಮಾರಾಯ, ನಾನು ದುಡ್ಡು ಕೊಡ್ತೀನಿ ಅಂತ ಹೇಳಿತು. ಕೋಗಿಲೆ ಗೂಬೆಯ ಕಡೆ ತಿರುಗಿ, ನಮ್ಮೂರಿನ ಹಳ್ಳ ಇದೆಯಲ್ಲ, ಅಲ್ಲಿ ನೀರು ಸ್ವಲ್ಪ ರಭಸವಾಗಿ ಹರಿಯುವ ಕಡೆ ಕಣ್ಣಿಟ್ಟು ಮಲಗಬೇಕು. ಒಂದು ಗಂಟೆಯಾದರೂ ಹಾಗೆ ಇರಬೇಕು ಎಂದಿತು. ಗೂಬೆ ಕಣ್ಣಿನ ಮೇಲೆ ನೀರು ಹರಿದು ಹೋಗುವ ಹಾಗೆ ಮಲಗಿಕೊಂಡಿತ್ತು. 10 ನಿಮಿಷ ಆಗುವ ಹೊತ್ತಿಗೆ ಗೂಬೆ ನಿದ್ದೆ ಬಂದದ್ದನ್ನು ನೋಡಿ ಕಾಗೆ ತನ್ನ ಮನೆ ಕೆಲಸ ಮುಗಿಸಿಕೊಂಡು ಬರಲಿಕ್ಕೆ ಹೊರಟಿತು. ಗೂಬೆಗೆ ಎಚ್ಚರವಾದಾಗ ಅದರ ಕಣ್ಣು ನೋವು ಮಾಯವಾಗಿತ್ತು. ಅದರ ಕಣ್ಣಿಗೆ ಮೆತ್ತಿಕೊಂಡ ಮಣ್ಣ ಹಿಂಟೆ ನೀರಿನಲ್ಲಿ ಕರಗಿ ಹೋಗಿತ್ತು. ಗೂಬೆ ಸಂತೋಷದಿಂದ ಕುಣಿದಾಡಿತು. ಅಷ್ಟೊತ್ತಿಗೆ ಡಾಕ್ಟರ್ ಕೋಗಿಲೆ ಅಲ್ಲಿಗೆ ಬಂದು, ಏನು ಗೂಬಣ್ಣ, ನೋವು ಹೊರಟು ಹೋಯ್ತಲ್ಲ, ಎಲ್ಲಿ ದುಡ್ಡು ಕೊಡು ಅಂತ ಕೇಳಿತು. ಅದಕ್ಕೆ ಗೂಬೆ, ಇಷ್ಟು ಹೇಳಕ್ಕೆ ನೀನೇ ಬೇಕಾಗಿತ್ತಾ? ನೀನೇನು ಔಷಧಿ ಕೊಟ್ಟೆಯಾ? ನೀನೇನಾದರೂ ಕಷ್ಟಪಟ್ಟಿದ್ರೆ ದುಡ್ಡಿಸ್ಕೋಬೇಕು, ನೀನೇನು ಕಷ್ಟಪಟ್ಟಿ ಎಂದು ಹೇಳಿ ಗೂಬೆ ಹಾರಿ ಹೋಯಿತು. ಅಲ್ಲಿಂದ ಡಾಕ್ಟರ್ ಕೋಗಿಲೆ ಕಾಗೆ ಮನೆಗೆ ಹೋಗಿ, ನೋಡು, ಆ ಗೂಬೆ ಹೀಗೆ ಮಾಡಬಹುದಾ? ನಂಗದೆಲ್ಲ ಗೊತ್ತಿಲ್ಲ, ನೀನು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಿ, ನೀನೇ ಕೊಡಬೇಕು ಅಂತ ಹೇಳಿತು. ಆಯ್ತು ಮಹಾರಾಯ, ನೀನು ಸ್ವಲ್ಪ ಹೊತ್ತು ಇಲ್ಲೇ ಇರು, ನಾನು ಗೂಬೆ ಮನೆಗೆ ಹೋಗಿ ದುಡ್ಡು ಈಸ್ಕೊಂಡು ಬರ್ತೀನಿ ಅಂತ ಹೇಳಿ ಹಾರಿ ಹೋಯಿತು. ಎಷ್ಟೊತ್ತಾದರೂ ಕಾಗೆ ಬರಲಿಲ್ಲ, ಗೂಬೆನೂ ಬರಲಿಲ್ಲ. ಕೋಗಿಲೆಗೆ ಸಿಟ್ಟು ಬಂತು. ಅದು ಆ ಊರಿನ ಮಾರಮ್ಮನ ಗುಡಿಗೆ ಹೋಗಿ, ಮಾರಮ್ಮ ದೇವಿ, ತಾಯಿ, ಆ ಗೂಬೆ ನಂಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿದೆ. ಆ ಕಾಗೆನೂ ಮೋಸ ಮಾಡಿದೆ. ಅದಕ್ಕೆ ನೀನೇ ಸರಿಯಾಗಿ ಬುದ್ಧಿ ಕಲಿಸು ಎಂದು ಬೇಡಿಕೊಂಡಿತು. ಆಗ ಮಾರಮ್ಮ ತನ್ನ ಇಬ್ಬರು ಮಕ್ಕಳನ್ನು ಕಳಿಸಿ ಕಾಗೆ ಮತ್ತು ಗೂಬೆಯನ್ನು ಕರೆಸಿಕೊಂಡಳು. ಮಾರಮ್ಮ, ಏ ಗೂಬೆ, ನೀನು ಕೋಗಿಲೆಗೆ ಮೋಸ ಮಾಡಿದ್ದರಿಂದ ನಿನಗೆ ಹಗಲು ಹೊತ್ತು ಕಣ್ಣು ಕಾಣಿಸದಾಗಲಿ ಎಂದಳು. ಆ ಕಾಗೆ ತನಗೇನು ಶಿಕ್ಷೆಯಾಗುತ್ತದೆಯೋ ಎಂದು ಹೆದರಿತು. ಮಾರಮ್ಮ ಕಾಗೆಯ ಕಡೆ ತಿರುಗಿ, ನೀನು ಹೇಳಿದ ಮಾತಿಗೆ ತಪ್ಪಿ ನಡೆದುಕೊಂಡಿದ್ದರಿಂದ ಇನ್ನು ಮೇಲೆ ಕಾಗೆಗಳ ಕೋಗಿಲೆಯ ಮೊಟ್ಟೆಗಳಿಗೆ ಕಾವು ಕೊಡಬೇಕು ಅಂತ ಅಪ್ಪಣೆ ಮಾಡಿದಳು. ಗೂಬೆಗೆ ಸಹಾಯ ಮಾಡಲಿಕ್ಕೆ ಹೋಗಿ ತಾನೂ ಸಿಕ್ಕಿ ಹಾಕಿಕೊಂಡಿದ್ದರಿಂದ ಕಾಗೆಗೆ ಗೂಬೆಯ ಮೇಲೆ ಸಿಟ್ಟು. ಗೂಬೆ ದುಡ್ಡು ಕೊಡದೆ ಹೋದದ್ದಕ್ಕೆ ಕೋಗಿಲೆಗೂ ಗೂಬೆಯ ಮೇಲೆ ಸಿಟ್ಟು. ಗೂಬೆ ಅವೆರಡಕ್ಕೂ ಹೆದರಿಕೊಂಡು ರಾತ್ರಿಯ ಹೊತ್ತೇ ಓಡಾಡುತ್ತದೆ. ಗೊತ್ತಾಯ್ತಾ ಇವಾಗ ಗೂಬೆ ಯಾಕೆ ರಾತ್ರಿಯ ಹೊತ್ತೇ ಓಡಾಡುತ್ತೆ ಅಂತ ಎಲ್ಲರಿಗೂ ಗೊತ್ತಾಯ್ತಾ? ಇವತ್ತಿನ ಕತೆ ಕೇಳಿದ್ರಲ್ಲ, ಪ್ಲೀಸ್ ಎಲ್ಲರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು. ಹೀಗೆ ನನ್ನ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಧನ್ಯವಾದಗಳು. ಬಾಯ್.